ಕಾರ್ತಿಕ ಮಾಸದ ಕೊನೆಯ ಸೋಮವಾರದ ಅಂಗವಾಗಿ ಗುಡಿಬಂಡೆ ಪಟ್ಟಣದ ವಿವಿಧ ದೇವಾಲಯಗಳಲ್ಲಿ ದೀಪೋತ್ಸವ ಅದ್ದೂರಿಯಾಗಿ ನೆರವೇರಿತು. ಬೆಳಗಿನಿಂದಲೇ ದೇವಾಲಯಗಳು, ಅರ್ಚಕರು ಬಿಳಿಗಿರಿ ರಂಗನ, ಲಕ್ಷ್ಮೀ ನರಸಿಂಹಸ್ವಾಮಿ ಕಲ್ಯಾಣ ಆವರಣ ಹಾಗೂ ಚಂದ್ರಮೌಳೇಶ್ವರ ದೇವಸ್ಥಾನಗಳು ಅಲಂಕರಿಸಿದ್ವು. ರಾತ್ರಿ ಹಲವಾರು ಭಕ್ತರು ಪವಿತ್ರ ಸ್ನಾನ ಮಾಡಿ ದೀಪಗಳು, ತೆಂಗಿನಕಾಯಿ, ಹೂವು ಮತ್ತು ಪ್ರಸಾದದೊಂದಿಗೆ ದೇವಾಲಯದತ್ತ ಮುಖ ಮಾಡಿದ್ರು. ಕಾರ್ತಿಕ ಮಾಸದ ಕಡೆಯ ಸೋಮವಾರ ಅತ್ಯಂತ ಪುಣ್ಯಕರ ದಿನವೆಂದು ಪುರಾಣಗಳು ಹೇಳೋದ್ರಿಂದ ಪಟ್ಟಣ ಮಾತ್ರವಲ್ಲದೆ ಸುತ್ತಮುತ್ತಲಿನ ಹಳ್ಳಿಗಳಿಂದ ದೊಡ್ಡ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದ್ರು. ಅತಿ ಹೆಚ್ಚು ಜನಸಂದಣಿ ಬಿಳಿಗಿರಿ ರಂಗನ ದೇವಾಲಯ ಮತ್ತು ಲಕ್ಷ್ಮೀ ನರಸಿಂಹಸ್ವಾಮಿ ಕಲ್ಯಾಣ ಆವರಣದಲ್ಲಿ ಕಂಡುಬಂತು. ಶಿವಾಲಯಗಳಲ್ಲೂ ಕಡಿಮೆ ಇಲ್ಲದಷ್ಟು ಭಕ್ತರ ಹಾಜರಿ ಕಂಡುಬಂತು. ಕಾರ್ತಿಕ ಸೋಮವಾರದಂದು ಮಲೆಮಹದೇಶ್ವರ ಬೆಟ್ಟದಲ್ಲಿ ಮಹಾಜ್ಯೋತಿ ಬೆಳಗಿಸುವ ಸಂಪ್ರದಾಯ ಇರುವಂತೆ ಅದರ ಪ್ರೇರಣೆಯಿಂದ ಭಕ್ತರು ದೀಪಾರಾಧನೆ ನಡೆಸಿದ್ರು. ಭಕ್ತರ ನಂಬಿಕೆಯ ಪ್ರಕಾರ ಕೊನೆಯ ಕಾರ್ತಿಕ ಸೋಮವಾರ ಮಹಾಜ್ಯೋತಿ ದರ್ಶನ ಮಾಡಿದರೆ ಕಷ್ಟ ಕ್ಲೇಶಗಳು ದೂರವಾಗಿ ಮನಃಶಾಂತಿ ಲಭಿಸುತ್ತದೆ. ಈ ನಂಬಿಕೆಯ ಕಾರಣದಿಂದ ಹಿರಿಯರು, ವೃದ್ಧರು, ಮಹಿಳೆಯರು, ಮಕ್ಕಳು ಎಲ್ಲರೂ ಸೇರಿದ ಹಿನ್ನೆಲೆಯಲ್ಲಿ ಸ್ಥಳದಲ್ಲಿ ಭಕ್ತರ ದೊಡ್ಡ ತೊಡಕು ಕಂಡುಬಂತು. ಪ್ರತಿ ದೇವಾಲಯವನ್ನು ಹೂವು, ದೀಪದ ಬೆಳಕು ಮತ್ತು ಸಾವಿರಾರು ದೀಪಗಳಿಂದ ಅಲಂಕರಿಸಲಾಗಿತ್ತು. ಸಂಜೆ ಹೊತ್ತಿಗೆ ದೇವಾಲಯದ ಸುತ್ತಮುತ್ತ ಬೆಳಗಿದ ಮಣ್ಣಿನ ದೀಪಗಳು ದೀಪಮಾಲೆಯಂತೆ ಹೊಳೆಯುತ್ತೆ. ದೇವಾಲಯದ ಆವರಣ ಕಂಬಗಳ ಮೇಲೆ ಕಲ್ಯಾಣ ಮಂಟಪ, ಪಾದ ತಟ್ಟುವ ಮಾರ್ಗಗಳು ಇವುಗಳೆಲ್ಲವೂ ಸ್ವರ್ಗದಂತೆ ಪ್ರಕಾಶಮಾನವಾಗಿದ್ವು. ಮಹಿಳೆಯರು ತಂಡವಾಗಿ ಸೇರಿ ವಿನ್ಯಾಸಬದ್ಧ ದೀಪ ರಂಗೋಲಿಗಳನ್ನು ಹಾಕಿ ದೀಪಗಳನ್ನು ಹಚ್ಚಿದ್ದು ಎಲ್ಲರ ಗಮನ ಸೆಳೆಯಿತು. ದೇವಾಲಯಗಳಲ್ಲಿ ಸರಿಯಾಗಿ ಪೂಜೆಗಳು, ಲಕ್ಷ್ಮೀ ನರಸಿಂಹಸ್ವಾಮಿ ಮತ್ತು ಶಿವನಿಗೆ ಅಭಿಷೇಕ, ಅಲಂಕಾರ ಮತ್ತು ದೀಪಾರಾಧನೆಗಳು ನೆರವೇರಿದವು.
ವರ್ಷವು 4 ಸೋಮವಾರ ಬರುತ್ತೆ. 4 ಸೋಮವಾರದಲ್ಲಿ ಕೊನೆಯ ಸೋಮವಾರದಂದು ಅಲ್ಲಿ ಲಕ್ಷದೀಪೋತ್ಸವ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಾಲಯದಲ್ಲಿ. ಅಲ್ಲಿ ಬೆಳಗ್ಗೆ ಬಾವಿ ಹತ್ರ ವಿಶೇಷವಾಗಿ ದೀಪಗಳೆಲ್ಲ ಹಚ್ತಾರೆ. ಲಕ್ಷದೀಪ ಅಂತ ಅದಕ್ಕೆ ವಿಶೇಷವಾಗಿ ಬಂದಿದೆ. ಹಾಗೂ ಚಂದ್ರಮೌಳೇಶ್ವರ ಸ್ವಾಮಿ ಇಲ್ಲಿ ಪ್ರಮುಖವಾಗಿ ಒಂದು ಗುಡಿಬಂಡೆಯಲ್ಲಿ ಇತಿಹಾಸದಲ್ಲೇ ಹಳೆಯದಾದ ಚಂದ್ರಮೌಳೇಶ್ವರ ಸ್ವಾಮಿ, ರಾಮೇಶ್ವರ ಸ್ವಾಮಿ, ಸೋಮೇಶ್ವರ ಸ್ವಾಮಿ, ಚಂದ್ರಮೌಳೇಶ್ವರ ಸ್ವಾಮಿ ಅಂತ 4 ದೇವಾಲಯಗಳಿದೆ. ಇಲ್ಲಿ ಚಂದ್ರಮೌಳೇಶ್ವರ ಸ್ವಾಮಿಯಲ್ಲಿ ವಿಶೇಷವಾಗಿ ಕೊನೆಯ ಸೋಮವಾರದಂದು ಲಕ್ಷದೀಪ ಹಾಗೂ ದೇವಸ್ಥಾನದ ಪ್ರತಿ ಮುಂಭಾಗದಲ್ಲಿ ಎಲ್ಲ ಮುತ್ತೈದೆಯರು ದೀಪಗಳು ಹಚ್ಚಿ ಹಾಗೂ ಬೆಳಗ್ಗೆ ಪಂಚಾಮೃತಾಭಿಷೇಕ ಹಾಗೂ ಅಲಂಕಾರ ವಿಶೇಷವಾಗಿ ನಡೆಯುತ್ತೆ. ಇಲ್ಲಿ ಭಕ್ತಾದಿಗಳು ಸಂಜೆ ಬಂದು ದೇವರನ್ನು ದರ್ಶನ ಮಾಡಿ ವಿಶೇಷವಾಗಿ ಪ್ರಸಾದವನ್ನು ವಿನಿಯೋಗ ಆಗ್ತಾ ಇದೆ.
ಭಕ್ತರ ಸಂಖ್ಯೆ ಹೆಚ್ಚಾದಂತೆ ದೇವಾಲಯ ಪ್ರವೇಶಕ್ಕೆ ವಿಶೇಷ ಕ್ಯೂ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ವೃದ್ಧರು ಸಹ ಕುಟುಂಬ ಸಹಕಾರದೊಂದಿಗೆ ನಡೆದು ಬಂದು ದರ್ಶನ ಪಡೆದರು. ಮಕ್ಕಳ ಉತ್ಸಾಹವೂ ಗಮನ ಸೆಳೆಯಿತು. ಸಂಜೆ 6 ಗಂಟೆಯ ವೇಳೆ ನಡೆದ ಮಹಾ ದೀಪಾರಾಧನೆ ದೀಪೋತ್ಸವದ ಪ್ರಮುಖ ಆಕರ್ಷಣೆಯಾಯಿತು. ಶಿವಾಲಯದಿಂದ ವೈಷ್ಣವ ದೇವಸ್ಥಾನದವರೆಗೂ ಎಲ್ಲೆಡೆ ದೀಪಗಳ ಸಾಲು ಹೊಳಿತು. ಗುಡಿಬಂಡೆ ಆಧ್ಯಾತ್ಮಿಕ ಪರಂಪರೆ, ಬೆಳಕಿನ ನಂಬಿಕೆ ಮತ್ತು ಸಮುದಾಯದ ಒಗ್ಗಟ್ಟು ಈ ದೀಪೋತ್ಸವದ ಮೂಲಕ ಮತ್ತೊಮ್ಮೆ ಸ್ಪಷ್ಟವಾಗಿ ಗೋಚರಿಸಿತು. ಮಹೇಶ್ ಗುಡಿಬಂಡೆ, Royals Kannada.